ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ನರಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಅತ್ಯಂತ ಮಹತ್ತರವಾದ ಸೀತಾ ಕಲ್ಯಾಣ ಘಟ್ಟವು, ಅದರಲ್ಲಿ ಶ್ರೀರಾಮ ಲಕ್ಷ್ಮಣ ಭರತ ಶತ್ರುಘ್ನರ ವಿವಾಹವೆಂಬ ಎಪ್ಪತ್ತ ಮೂರನೆಯ ಸರ್ಗಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹೀಗೆ ಪ್ರಶಸ್ತವಾದ ಗೋದಾನವನ್ನು ಮಾಡುವ ಕಾಲಕ್ಕೆ ಸರಿಯಾಗಿ ಕೇಕಯ ರಾಜನ ಮಗನಾಗಿ ಭರತನ ಸೋದರಮಾವನಾದ ಯಧಾಜಿತ್ತೆಂಬುವನು ಅಲ್ಲಿಗೆ ಬಂದು ಸೇರಿದನು. ಆತನು ದಶರಥನನ್ನು ಕುರಿತು ಕ್ಷೇಮಲಾಭಗಳನ್ನು ವಿಚಾರಿಸಿದ ಮೇಲೆ ಆತನನ್ನು ಕುರಿತು, ಎಲೈ ರಾಜೇಂದ್ರನೇ, ಕೇಕಯ ರಾಜನು ಸ್ನೇಹಪೂರ್ವಕವಾಗಿ ನಿನ್ನ ಕ್ಷೇಮ ಲಾಭವನ್ನು ವಿಚಾರಿಸುವಂತೆ ಹೇಳಿರುವನು. ನೀನು ಯಾವಾಗಲೂ ಯಾರ ಕ್ಷೇಮವನ್ನು ಕೋರುತ್ತಿರುವೆಯೋ ಅಂತಹ ನಾವೆಲ್ಲರೂ ಕ್ಷೇಮದಿಂದ ಇರುವೆವು. ನನ್ನ ತಂದೆಯು ದೌಹಿತ್ರನಾದ, ಅಂದರೆ ಅಳಿಯನಾದ, ತನ್ನ ಮಗಳ ಪುತ್ರನಾದಂತಹ ಮೊಮ್ಮಗನಾದ, ಕ್ಷಮಿಸಿ, ಈ ಭರತನನ್ನು ನೋಡಬೇಕೆಂದು ಬಹಳವಾಗಿ ಆಸೆಪಟ್ಟು ಅವನನ್ನು ಕರೆತರುವಂತೆ ನನ್ನನ್ನು ಕಳುಹಿಸಿದನು. ನಾನು ಅಯೋಧ್ಯೆಗೆ ಹೋಗಿ ನೋಡುವಲ್ಲಿ ನೀವೆಲ್ಲರೂ ವಿವಾಹಾರ್ಥವಾಗಿ ಇಲ್ಲಿಗೆ ಬಂದಿರುವುದು ತಿಳಿಯಿತು. ಈ ಶುಭ ವೃತ್ತಾಂತವನ್ನು ಕೇಳಿದೊಡನೆಯೇ ಹೊರಟು ಈಗಲೇ ಇಲ್ಲಿಗೆ ಬಂದು ಸೇರಿದೆನು ಎಂದನು. ಆಗ ದಶರಥನು ಹೀಗೆ ತನಗೆ ಇಷ್ಟನಾದ ಅತಿಥಿಯು ಸಕಾಲಕ್ಕೆ ಬಂದು ಸೇರಿದುದಕ್ಕಾಗಿ ಸಂತೋಷಪಟ್ಟು ಅನೇಕ ವಿಧದಿಂದ ಆತನನ್ನು ಸತ್ಕರಿಸಿದನು. ಆಮೇಲೆ ತನ್ನ ಮಕ್ಕಳೊಡಗೂಡಿ ಸಂತೋಷದಿಂದ ಆ ರಾತ್ರಿಯನ್ನು ಕಳೆದು ಬೆಳಗಾದ ಮೇಲೆ ಮಾಡಬೇಕಾದ ಕರ್ಮಗಳೆಲ್ಲವನ್ನು ಮುಗಿಸಿ ಋಷಿಗಳನ್ನು ಮುಂದಿಟ್ಟುಕೊಂಡು ಯಜ್ಞಶಾಲೆಗೆ ಬಂದನು. ಶ್ರೀರಾಮನು ತಮ್ಮಂದಿರೊಡಗೂಡಿ ಸರ್ವಾಭರಣ ಭೂಷಿತನಾಗಿ ಕಂಕಣವನ್ನು ಕಟ್ಟಿಕೊಳ್ಳತಕ್ಕ ಶುಭ ಕರ್ಮಗಳೆಲ್ಲವನ್ನು ನಡೆಸಿ ವಿವಾಹ ಯೋಗ್ಯವಾದ ವಿಜಯ ಮುಹೂರ್ತದಲ್ಲಿ ವಸಿಷ್ಠಾದಿ ಮಹರ್ಷಿಗಳೊಡನೆ ಯಜ್ಞಶಾಲೆಯ ಬಳಿಗೆ ಬಂದನು. ಆಗ ಆ ನಾಲ್ಕು ಮಕ್ಕಳು ತಂದೆಯಾದ ದಶರಥನ ಸಮೀಪದಲ್ಲಿ ಕುಳಿತಿದ್ದರು. ಆಮೇಲೆ ಪೂಜ್ಯನಾದ ವಸಿಷ್ಠನು ಜನಕನ ಬಳಿಗೆ ಬಂದು ಆತನನ್ನು ಕುರಿತು, ಎಲೈ ರಾಜನೇ, ಕುಮಾರರಿಗೆ ಪ್ರತಿಸರ ಬಂಧನವೇ ಮೊದಲಾದ ಮಂಗಳ ಕಾರ್ಯಗಳೆಲ್ಲವೂ ಮುಗಿದವು. ದಶರಥನು ಆ ಪುತ್ರರೊಡಗೂಡಿ ಕನ್ಯಾದಾನ ಮಾಡತಕ್ಕ ನಿನ್ನನ್ನೇ ಎದುರು ನೋಡುತ್ತಿರುವನು. ಇನ್ನು ಮುಂದಿನ ಕಾರ್ಯಗಳೆಲ್ಲವನ್ನು ಕನ್ಯಾದಾನ ಮಾಡತಕ್ಕವರು ಮತ್ತು ಕನ್ನಿಕೆಯನ್ನು ಪರಿ ಪ್ರತಿಗ್ರಹಿಸತಕ್ಕವರು ಸೇರಿಯೇ ನಡೆಸಬೇಕಾಗಿರುವುದು. ಆದುದರಿಂದ ನೀನು ಉದಾಸೀನನಾಗಿರುವುದಕ್ಕೆ ಇದು ಕಾಲವಲ್ಲ. ಕನ್ಯಾದಾನವನ್ನು ಮಾಡಿ ನಿನ್ನ ಪ್ರತಿಜ್ಞೆಯನ್ನು ನೆರವೇರಿಸುವವನಾಗು. ನಿನಗೆ ಇದಕ್ಕಿಂತಲೂ ಬೇರೆ ಧರ್ಮವು ಯಾವುದೂ ಇಲ್ಲ.
ವಸಿಷ್ಠನು ಹೇಳಿದ ಈ ಮಾತನ್ನು ಪರಮಧರ್ಮಜ್ಞನಾದ ಜನಕನು ಕೇಳಿ ಅವರನ್ನು ಕುರಿತು ವಿನಯದಿಂದ, ಎಲೈ ಮಹರ್ಷಿಯೇ, ನೀವೇ ಏತಕ್ಕೆ ತ್ವರೆಗೊಳಿಸಕೂಡದು? ನಮ್ಮನ್ನು ನಿರ್ಬಂಧಿಸಿ ಆಯಾ ಕಾರ್ಯಗಳಲ್ಲಿ ನಿಯೋಗಿಸತಕ್ಕ ಸರ್ವ ಸ್ವತಂತ್ರ್ಯವು ತಮಗೆ ಇರುವುದಲ್ಲವೇ? ತಮ್ಮನ್ನು ಬಾಗಿಲಲ್ಲಿ ತಡೆಯತಕ್ಕವರು ಒಬ್ಬರೂ ಇಲ್ಲ. ನೀವು ಯಾರ ಆಜ್ಞೆಯನ್ನು ಎದುರು ನೋಡಬೇಕಾಗಿರುವುದು? ಎಲೈ ಮಹಾತ್ಮನೇ, ನಿಮ್ಮ ಸ್ವಂತ ಮನೆಯಂತಿರುವ ಇಲ್ಲಿ ವಿಚಾರವೇನಿರುವುದು? ನನ್ನ ರಾಜ್ಯವನ್ನೇ ನಿಮ್ಮ ಅಧೀನದಲ್ಲಿ ಇರಿಸಿರುವಾಗ ಈ ಅರಮನೆಯಲ್ಲಿ ಹೇಳಬೇಕಾದುದೇನು? ನನಗಾಗಿ ಎದುರು ನೋಡಬೇಕಾದುದಿಲ್ಲ. ನಾನು ಸಿದ್ಧನಾಗಿರುವೆನು. ಇದು ಈ ಕನ್ಯೆಯರೆಲ್ಲರೂ ವಿವಾಹಕ್ಕೆ ಮೊದಲು ಮಾಡಬೇಕಾದ ಮಂಗಳ ಕಾರ್ಯವೆಲ್ಲವನ್ನೂ ಮುಗಿಸಿ ಜ್ವಲಿಸುತ್ತಿರುವ ಅಗ್ನಿ ಜ್ವಾಲೆಯಂತೆ ವೇದಿಕೆಯ ಮುಂದೆ ನಿಂತಿರುವರು. ನಾನು ಮೊದಲೇ ಸಿದ್ಧನಾಗಿ ವೇದಿಕೆಯ ಬಳಿಯಲ್ಲಿ ನಿಂತು ವರರನ್ನು ಎದುರು ನೋಡುತ್ತಿರುವೆನು. ತಡೆಯಿಲ್ಲದೆ ಶುಭ ಕಾರ್ಯಗಳನ್ನು ನಡೆಸಬಹುದು, ಸಾವಕಾಶವೇಕೆ ಎಂದನು. ವಿಶೇಷವಾಗಿ ಇಲ್ಲಿ ಎರಡೂ ಕಡೆಯವರ ಸೌಜನ್ಯವನ್ನು ಗಮನಿಸಬೇಕು. ದಶರಥ ಮಹಾರಾಜನಿಗೆ ಮಿಥಿಲೆಯಲ್ಲಿ ಸರ್ವ ಸ್ವತಂತ್ರವೂ ಇದೆ ಎಂದು ಸ್ವತಃ ಮಿಥಿಲಾಪುರಿಯ ರಾಜನಾದ ಜನಕ ಮಹಾರಾಜನೇ ಹೇಳಿರುವಾಗಲೂ ದಶರಥನು ತನ್ನ ಪುತ್ರರನ್ನು ಕರೆದುಕೊಂಡು ಬಂದು ಆ ವಿವಾಹ ಮಂಟಪದ ಹೊರಗೆ ನಿಂತು, ಹೊರಬಾಗಿಲಲ್ಲಿಯೇ ನಿಂತು ಕಾಯುತ್ತಾ ವಸಿಷ್ಠರ ಅನುಮತಿಗೆ ಎದುರು ನೋಡುತ್ತಿರುವನು. ವಸಿಷ್ಠರು ತಾವು ಜನಕ ಮಹಾರಾಜನ ಬಳಿಗೆ ಬಂದು ಒಳಗೆ ಬರಲು ಅನುಮತಿಯನ್ನು ಕೇಳುತ್ತಿರುವರು. ಅದು ವಿನಯದ ದ್ಯೋತಕವಾಗಿದೆ. ಆಗ ಜನಕ ಮಹಾರಾಜನೂ ಕೂಡ ವಸಿಷ್ಠರಿಗೆ ಸಮಸ್ತ ರಾಜ್ಯವನ್ನು ತಾನು ಅರ್ಪಿಸಿರುವಾಗ ಅವರು ಯಾರ ಅನುಮತಿಯನ್ನು ಕೇಳಬೇಕಾದ ಅವಶ್ಯಕತೆ ಇಲ್ಲ. ಅವರು ದಶರಥನನ್ನು ಹೇಗೆ ಮಾರ್ಗದರ್ಶನ ಮಾಡುತ್ತಿರುವರು ಹಾಗೆ ಜನಕ ಮಹಾರಾಜನಿಗೂ ಕೂಡ ತಾವು ಆಜ್ಞೆಯನ್ನು ನೀಡಬಹುದು. ಆದ್ದರಿಂದ ಯಾವ ಯಾವ ಸಂದರ್ಭದಲ್ಲಿ ತಾನು ಯಾವ ಯಾವ ಕಾರ್ಯಗಳನ್ನು ಮಾಡಬೇಕೆಂದು ದಶರಥನಿಗೆ ಹೇಳಿದಂತೆಯೇ ತನಗೂ ಆಜ್ಞೆಯನ್ನು ಮಾಡಬಹುದು ಎಂದು ಸೂಚಿಸಿ ಯಾರಿಗೂ ಕೂಡ ಒಳಗೆ ಕರೆಯಬೇಕಾದ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ದಶರಥನಿಗಾಗಲಿ ವಸಿಷ್ಠರಿಗಾಗಲಿ ಮಿಥಿಲೆಯು ಅಯೋಧ್ಯೆಯಂತೆಯೇ ಸಾವಕಾಶದಿಂದ ಒಳಗೆ ಬರಬಹುದೆಂದು ತಿಳಿಸುತ್ತಾನೆ. ಈಗಾಗಲೇ ವಧುಗಳು ವಿವಾಹ ಮಂಟಪದಲ್ಲಿದ್ದು ವರರ ಆಗಮನಕ್ಕಾಗಿಯೇ ಕಾಯುತ್ತಿರುವರು ಎಂದು ಸೂಚಿಸುತ್ತಿರುವನು. ಹೀಗೆ ಹೇಳಿದ ಜನಕನ ವಾಕ್ಯವನ್ನು ಕೇಳುತ್ತಿದ್ದ ದಶರಥನು ಸಮಸ್ತ ಋಷಿಗಳೊಡನೆ ತನ್ನ ನಾಲ್ವರು ಕುಮಾರರನ್ನು ವೇದಿಕೆಯ ಬಳಿಗೆ ಕಳುಹಿಸಿದನು. ಆಗ ವಿದೇಹ ರಾಜನಾದ ಜನಕನು ವಸಿಷ್ಠರನ್ನು ಕುರಿತು, ಎಲೈ ಮಹರ್ಷಿಯೇ, ಇನ್ನು ಋಷಿಗಳೊಡಗೂಡಿ ಲೋಕಾಭಿರಾಮನಾದ ಶ್ರೀರಾಮನಿಗೆ ವಿವಾಹ ಸಂಬಂಧವಾದ ಕಾರ್ಯಗಳನ್ನು ನಡೆಸು ಎಂದನು.
ಪೂಜ್ಯನಾದ ವಸಿಷ್ಠನು ಹಾಗೆಯೇ ಆಗಲೆಂದು ಹೇಳಿ ವಿಶ್ವಾಮಿತ್ರ ಶತಾನಂದರನ್ನು ಮುಂದಿಟ್ಟುಕೊಂಡು ವಿವಾಹಾರ್ಥವಾಗಿ ಆಗಲೇ ಹೊಸದಾಗಿ ಕಟ್ಟಲ್ಪಟ್ಟ ಮಂಟಪದಲ್ಲಿ ಶಾಸ್ತ್ರೋಕ್ತವಾಗಿ ವೇದಿಕೆಯನ್ನು ಮಾಡಿಸಿ ಅದರ ಸುತ್ತಲೂ ಗಂಧ ಪುಷ್ಪಾದಿಗಳಿಂದ ಅಲಂಕರಿಸಿ ಮೊಳೆ ಹೊರಟಿರತಕ್ಕ ಬಂಗಾರದ ಪಾಲಿಕೆಗಳನ್ನಿಟ್ಟು ಧೂಪ ದೀಪಾದಿಗಳನ್ನು, ಅರ್ಘ್ಯ ಪಾತ್ರೆಗಳನ್ನು, ಮರ ಅರಳುಗಳನ್ನು, ಸೃಕ್ಕು ಸ್ರುವ ಮೊದಲಾದ ಹೋಮೋಪಕರಣಗಳನ್ನು, ಶಂಖಗಳನ್ನು, ಮಂತ್ರೋಕ್ತವಾಗಿ ಮಾಡಲ್ಪಟ್ಟ ಅಕ್ಷತೆಗಳನ್ನು ಕ್ರಮವಾಗಿ ಇರಿಸಿದನು. ಶಾಸ್ತ್ರೋಕ್ತವಾಗಿಯೂ ಮಂತ್ರಪೂರ್ವಕವಾಗಿಯೂ ದರ್ಬೆಗಳಿಂದ ಪರಿಸ್ತರಣವನ್ನು ಮಾಡಿದನು. ವೇದಿಕೆಯಲ್ಲಿ ಅಗ್ನಿಯನ್ನು ಪ್ರತಿಷ್ಠೆ ಮಾಡಿ ಈ ವಧೂವರರ ಅಭ್ಯುದಯಕ್ಕಾಗಿ ತಾನೇ ಮಂತ್ರೋಚ್ಚಾರಣ ಪೂರ್ವಕವಾಗಿ ಹೋಮವನ್ನು ಮಾಡಿದನು. ಆಮೇಲೆ ಜನಕನು ಸರ್ವಾಭರಣಗಳಿಂದ ಅಲಂಕರಿಸಲ್ಪಟ್ಟ ಸೀತೆಯನ್ನು ಕರೆತಂದು ಆ ರಾಮನಿಗೆ ಎದುರಾಗಿ ವೇದಿಕೆಯ ಮುಂದೆ ನಿಲ್ಲಿಸಿ ಕೌಸಲ್ಯಾನಂದವರ್ಧನನಾದ ಶ್ರೀರಾಮನನ್ನು ನೋಡಿ, ಎಲೈ ಕುಮಾರನೇ, ಇದು ಈ ಸೀತೆಯು ನನ್ನ ಮಗಳು, ನಿನಗೆ ಧರ್ಮಪತ್ನಿಯಾಗುವವಳು, ಇವಳನ್ನು ಪ್ರತಿಗ್ರಹಿಸಬೇಕು, ನಿನಗೆ ಮಂಗಳವಾಗಲಿ. ಇವಳ ಕೈಯನ್ನು ನಿನ್ನ ಕೈಯಿಂದ ಹಿಡಿ. ಈಕೆಯು ಮಹಾಪತಿವ್ರತೆಯಾಗಿಯೂ ಭಾಗ್ಯಶಾಲಿನಿಯಾಗಿಯೂ ಎದ್ದು ನೆಳಲಿನಂತೆ ನಿನ್ನನ್ನು ಎಡಬಿಡದೆ ಅನುಸರಿಸುತ್ತಿರುವಳು ಎಂದು ಹೇಳಿ ಮಂತ್ರಪೂರ್ವಕವಾಗಿ ರಾಮನ ಹಸ್ತದಲ್ಲಿ ದಾನ ಜಲವನ್ನು ಬಿಟ್ಟನು. ಆಗ ದೇವತೆಗಳು ಋಷಿಗಳು ಭಲೆ ಭಲೆ ಎಂದು ಸಾಧುವಾದಗಳನ್ನು ಮಾಡಿದರು. ದೇವದುಂದುಭಿಯು ಧ್ವನಿ ಮಾಡಿತು. ಆಕಾಶದಿಂದ ಪುಷ್ಪವೃಷ್ಟಿಯು ಸುರಿಯಿತು. ಹೀಗೆ ಮಂತ್ರಪೂರ್ವಕವಾಗಿ ದಾನ ಜಲವನ್ನು ಬಿಟ್ಟು ಸೀತೆಯನ್ನು ರಾಮನಿಗೆ ಧಾರೆ ಎರೆದು ಕೊಟ್ಟ ಮೇಲೆ ಜನಕನು ಪರಮ ಸಂತೋಷದಿಂದ ಉಬ್ಬಿದವನಾಗಿ ಲಕ್ಷ್ಮಣನ ಕಡೆಗೆ ತಿರುಗಿ, ವತ್ಸ ಲಕ್ಷ್ಮಣ, ಇಲ್ಲಿ ಬಾ, ನಿನಗೆ ಮಂಗಳವಾಗಲಿ. ಊರ್ಮಿಳೆಯನ್ನು ನಿನಗೆ ಕೊಡುವುದಾಗಿ ನಿಶ್ಚಯಿಸಿರುವೆನು. ಕೈ ಹಿಡಿದು ಇವಳನ್ನು ಪರಿಗ್ರಹಿಸು, ಹೊತ್ತು ಮೀರುವುದು ಎಂದನು. ಆಮೇಲೆ ಭರತನ ಕಡೆಗೆ ತಿರುಗಿ, ಎಲೈ ರಘುವಂಶೋತ್ತಮನೇ, ನೀನು ಈ ಮಾಂಡವಿಯ ಕೈಯನ್ನು ಹಿಡಿದು ಪರಿಗ್ರಹಿಸು ಎಂದು ಹೇಳಿ ಶತ್ರುಘ್ನನನ್ನು ನೋಡಿ, ಎಲೈ ಶತ್ರುಘ್ನನೇ, ನೀನು ಈ ಶ್ರುತಕೀರ್ತಿಯ ಪಾಣಿಗ್ರಹಣವನ್ನು ಮಾಡು ಎಂದನು. ಆಮೇಲೆ ಆ ರಾಜಕುಮಾರರೆಲ್ಲರನ್ನೂ ಕುರಿತು, ಎಲೈ ಕುಮಾರರೇ, ನೀವೆಲ್ಲರೂ ಬಹಳ ಸೌಮ್ಯ ಸ್ವರೂಪವುಳ್ಳವರು, ಸಚ್ಚರಿತ್ರವೇ ವ್ರತವಾಗಿ ಉಳ್ಳವರು. ಆದುದರಿಂದ ನಮ್ಮ ಕನ್ಯೆಯರೇ ನಿಮಗೆ ಅನುರೂಪರಾದ ಪತ್ನಿಯರು. ನೀವೆಲ್ಲರೂ ಏಕಕಾಲದಲ್ಲಿ ಈ ಕನ್ನಿಕೆಯರ ಕೈಯನ್ನು ಹಿಡಿದು ಪ್ರತಿಗ್ರಹಿಸಿರಿ, ಕಾಲ ವಿಳಂಬವು ಕೂಡದು ಎಂದನು.
ಜನಕನ ಈ ಮಾತನ್ನು ಕೇಳಿ ವಸಿಷ್ಠನ ಅನುಮತಿಯನ್ನು ಪಡೆದು ಈ ನಾಲ್ವರು ರಾಜಕುಮಾರರು ಕ್ರಮವಾಗಿ ನಾಲ್ಕು ಕನ್ಯೆಯರ ಕೈಯನ್ನು ಹಿಡಿದುಕೊಂಡರು. ಆಮೇಲೆ ತಮ್ಮ ತಮ್ಮ ಪತ್ನಿಯರೊಡನೆ ಅಗ್ನಿವೇದಿಕೆಯನ್ನು, ಜನಕನನ್ನು, ಮಹಾತ್ಮರಾದ ಋಷಿಗಳನ್ನು ಪ್ರದಕ್ಷಿಣೆ ಮಾಡಿದರು. ಶಾಸ್ತ್ರೋಕ್ತವಾಗಿ ವಿವಾಹವು ನೆರವೇರಿತು. ಹೀಗೆ ಆ ವಧೂವರರು ಕೈ ಹಿಡಿದುಕೊಂಡು ಪ್ರದಕ್ಷಿಣೆ ಮಾಡುತ್ತಿರುವಾಗ ಆಕಾಶದಿಂದ ಪುಷ್ಪವೃಷ್ಟಿಯು ಸುರಿಯಿತು. ಗಂಧರ್ವ ಗಾನದೊಡನೆ ದೇವದುಂದುಭಿಯು ಮೊಳಗಿತು. ಅಪ್ಸರ ಸ್ತ್ರೀಯರು ನರ್ತನ ಮಾಡುತ್ತಿದ್ದರು. ಹೀಗೆ ರಘುವಂಶ ಶ್ರೇಷ್ಠರಾದ ಆ ರಾಜಕುಮಾರರ ವಿವಾಹೋತ್ಸವವು ಅತ್ಯದ್ಭುತವಾಗಿ ಜರುಗಿತು. ಮಂಗಳ ವಾದ್ಯಗಳೊಡನೆ ಮಹಾ ತೇಜಸ್ವಿಗಳಾದ ಆ ನಾಲ್ವರು ರಾಜಕುಮಾರರು ಮೂರಾವರ್ತಿ ತಮ್ಮ ಅಗ್ನಿಯನ್ನು ಪ್ರದಕ್ಷಿಣೆ ಮಾಡಿ ತಮ್ಮ ತಮ್ಮ ಪತ್ನಿಯರನ್ನು ಪ್ರತಿಗ್ರಹಿಸಿ ಸಪತ್ನೀಕರಾಗಿ ಬಿಡಾರಕ್ಕೆ ಹೊರಟರು. ದಶರಥನು ಕೂಡ ಈ ಮಹೋತ್ಸವವನ್ನು ಕಣ್ಣಾರೆ ನೋಡಿ ಋಷಿಗಳೊಡನೆಯೂ ಬಂಧುಗಳೊಡನೆಯೂ ಸೇರಿ ಆನಂದಿಸುತ್ತಾ ಅವರನ್ನು ಹಿಂಬಾಲಿಸಿ ಬರುತ್ತಿದ್ದನು. ಇಲ್ಲಿಗೆ ಎಪ್ಪತ್ತ ಮೂರನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.